ವೀಕ್ಷಕರೇ ನಮಸ್ಕಾರ. D C M D K Shivakumar ಅವರು ಸಿಎಂ ಯಾಕಾಗಬೇಕು ಮತ್ತು ಸಿಎಂ ಯಾಕೆ ಆಗಬಾರದು ಎಂಬ ಚರ್ಚೆ ಇವತ್ತು ತುಂಬಾ ಜೋರಾಗಿ ನಡೀತಿದೆ. ರಾಜ್ಯ ರಾಜಕಾರಣದಲ್ಲಿ ಇವತ್ತು ಚರ್ಚೆ ನಡೀತಿರೋದೇ ಎರಡು ವಿಷಯಗಳ ಕುರಿತು. D C M D K Shivakumar ಅವರು ಸಿಎಂ ಯಾಕಾಗಬೇಕು ಮತ್ತೆ ಯಾಕೆ ಆಗಬಾರದು ಎಂಬ ಪ್ರಶ್ನೆ, ಎಂಬ ಕುತೂಹಲದ ಪ್ರಶ್ನೆ ಕುರಿತು ಬಹುದೊಡ್ಡ ಚರ್ಚೆ ನಡೀತಿದೆ. ಅದರಲ್ಲಿ ವಿಶೇಷವಾಗಿ D C M D K Shivakumar ಅಭಿಮಾನಿಗಳು, ಕಾರ್ಯಕರ್ತರು, ಲಕ್ಷಾಂತರ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅವರ ಸಮುದಾಯದ ಜನತೆ ಕೂಡ ಇವತ್ತು D C M D K Shivakumar ಅವರು ಸಿಎಂ ಆಗಬೇಕು ಅಂತ ಒಕ್ಕೊರಲಿನ ಧ್ವನಿ ಎತ್ತಿದೆ. ದೊಡ್ಡ ಧ್ವನಿಯಲ್ಲಿ ಹೇಳ್ತಿದ್ದಾರೆ, ಇವತ್ತು D C M D K Shivakumar ಅವರು ಸಿಎಂ ಆಗಬೇಕು, ಅವರಿಗೆ ಇದೇ ಟೈಮಲ್ಲೇ ಅವಕಾಶ ಸಿಗಬೇಕು, ಈಗಲೇ ಅವಕಾಶ ಸಿಗಬೇಕು ಅಂತ ಕಾಂಗ್ರೆಸ್ ಕಾರ್ಯಕರ್ತರು, D C M D K Shivakumar ಅವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಹೇಳ್ತಿದ್ದಾರೆ. ಸ್ವಾಮೀಜಿಗಳು ಕೂಡ ಒತ್ತಿ ಒತ್ತಿ ಹೇಳ್ತಿದ್ದಾರೆ, D C M D K Shivakumar ಅವರು ಸಿಎಂ ಆಗ್ಲೇಬೇಕು. ಹಾಗಾದ್ರೆ D C M D K Shivakumar ಅವರು ಯಾವ ಕಾರಣಕ್ಕೆ ಸಿಎಂ ಆಗ್ಬೇಕು, ಯಾಕೆ ಆಗ್ಬೇಕು ಎಂಬ ಪ್ರಶ್ನೆಗೆ ಅವರ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಸಮುದಾಯದವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಮುಂದಿಡ್ತಿದ್ದಾರೆ. ಹಾಗಾದ್ರೆ D C M D K Shivakumar C M ಯಾಕೆ ಆಗ್ಬೇಕಂದ್ರೆ, ಮೊದಲನೇದಾಗಿ ಅವರು ಪಕ್ಷನಿಷ್ಠರು. ಮೊದಲನೇದಾಗಿ D C M D K Shivakumar ಅವರ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಪಕ್ಷನಿಷ್ಠೆ ಬದಲಿಸಿಲ್ಲ. ಅಂದ್ರೆ ಕಾಂಗ್ರೆಸ್ನ ಅಪ್ಪಟ ಕಾರ್ಯಕರ್ತ ಅವರು. ಯಾವುದೇ ಕಾರಣಕ್ಕೂ ಪಕ್ಷವನ್ನು ಬಿಟ್ಟು ಕೊಡುವುದಕ್ಕೆ, ಪಕ್ಷವನ್ನು ಬಿಟ್ಟು ಕೊಡುವ ಮಾತು ಅವರು ಯಾವತ್ತೂ ಹಾಡಿಲ್ಲ, ಆಡುವುದು ಇಲ್ಲ. ರೀತಿ ಸಮಾಜದ ನಂಬಿಕೆ, ಕಾಂಗ್ರೆಸ್ ಕಾರ್ಯಕರ್ತರ ನಂಬಿಕೆ ಮತ್ತು ಅವರ ಅಭಿಮಾನಿಗಳ ನಂಬಿಕೆ ಕೂಡ ಇದೇ ಆಗಿದೆ. ಕಳೆದ ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸುತ್ತಾ ತಾವು ಬೆಳೆಯುವುದರ ಜೊತೆಗೆ ಪಕ್ಷವನ್ನು ರಾಜ್ಯದಲ್ಲಿ ಬೆಳೆಸಿದ್ದಾರೆ. ಹೀಗಾಗಿ C M C M D K Shivakumar ಅವರಿಗೆ ಸಿಎಂ ಹುದ್ದೆ ನೀಡಬೇಕು ಅಂತ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಸಮಾಜದವರು ಕೂಡ ಆಗ್ರಹಿಸುತ್ತಿದ್ದಾರೆ. ಅವರು ಹೈಕಮಾಂಡ್ ನಿಷ್ಠರು. ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಹೇಳಿದ ಮಾತನ್ನು ತಪ್ಪುವುದಿಲ್ಲ ಮತ್ತು ಹೈಕಮಾಂಡ್ ನಾಯಕರು ಹೇಳಿದ ಕೆಲಸವನ್ನು ಶಿರಸಾವಹಿಸಿ ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಹೈಕಮಾಂಡ್ ವಿರುದ್ಧ ಹೋಗುವುದಿಲ್ಲ, ಹೈಕಮಾಂಡ್ ನಡೆಯ ವಿರುದ್ಧ ಹೋಗುವುದಿಲ್ಲ. ಗಾಂಧಿ ಕುಟುಂಬಕ್ಕೆ ತುಂಬಾ ನಿಷ್ಠಾವಂತರಾಗಿರ್ತಕ್ಕಂಥ D C M D K Shivakumar ಅವರು ಸೋನಿಯಾ ಗಾಂಧಿ ಅವರ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ ಮತ್ತು ವಿಶ್ವಾಸವನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಕಳೆದ ನಲವತ್ತು ವರ್ಷಗಳಲ್ಲಿ ಕೂಡ ಅವರ ವಿಶ್ವಾಸ ಮತ್ತು ನಂಬಿಕೆಗೆ ಯಾವತ್ತೂ ಧಕ್ಕೆ ಬಂದಿಲ್ಲ. ಯಾಕಂದ್ರೆ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ D C M D K Shivakumar ಅವರು ಪ್ರಕರಣದಲ್ಲಿ ಜೈಲಿಗೆ ಕೂಡ ಹೋಗಿದ್ರು. ಅವತ್ತು B J P D C M D K Shivakumar ಅವರನ್ನು ಪಕ್ಷಕ್ಕೆ ಸೆಳೆಯುವ ನಿಟ್ಟಿನಲ್ಲಿ ದೊಡ್ಡ ಪ್ರಯತ್ನ ಮಾಡಿತ್ತು. ಆದರೆ D C M D K Shivakumar ಅವತ್ತು ಕೂಡ ಪಕ್ಷ ನಿಷ್ಠೆ ಬದಲಿಸಲಿಲ್ಲ, ಹಾಗೆ ಹೈಕಮಾಂಡ್ ಬಗೆಗೆ ಇರ್ತಕ್ಕಂಥ ಅವರ ನಿಷ್ಠೆಯನ್ನು ಕೂಡ ಬದಲಿಸಲಿಲ್ಲ. ಹೀಗಾಗಿ D C M D K Shivakumar ಅವರಿಗೆ ಈ ವೇಳೆ ಅಂದ್ರೆ ಇದೇ ವೇಳೆ ಸಿಎಂ ಹುದ್ದೆ ಸಿಗಬೇಕು ಅಂತ ಆಗ್ರಹಿಸುತ್ತಿದ್ದಾರೆ. D C M D K Shivakumar ಅವರು ಒಕ್ಕಲಿಗ ಸಮುದಾಯದ ಬಹುದೊಡ್ಡ ನಾಯಕರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ಒಕ್ಕಲಿಗ ಸಮುದಾಯ, ಇಡೀ ಹಳೆ ಮೈಸೂರು ಭಾಗ ಕಾಂಗ್ರೆಸ್ ಬೆನ್ನಿಗೆ ನಿಂತು ಕಾಂಗ್ರೆಸ್ ಬೆನ್ನಿಗೆ ನಿಂತಿತು ಅನ್ನುವುದಕ್ಕಿಂತ ಇಡೀ ಸಮುದಾಯ ಡಿ ಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಂತಿತ್ತು. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲುವ ಮೂಲಕ ನೂರ ಮೂವತ್ತಾರು ಭರ್ಜರಿ ಸ್ಥಾನಗಳನ್ನು ಗಳಿಸುವ ಮೂಲಕ ಅಧಿಕಾರ ಹಿಡಿಯಿತು. ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಇಡೀ ಒಕ್ಕಲಿಗ ಸಮುದಾಯ D C M D K Shivakumar ಅವರ ಬೆನ್ನಿಗೆ ನಿಂತಿದ್ದರಿಂದ ಕಾಂಗ್ರೆಸ್ಗೆ ಬಹುದೊಡ್ಡ ಲಾಭವಾಯಿತು. ಹೀಗಾಗಿ ನೂರ ಮೂವತ್ತಾರು ಸ್ಥಾನಗಳು ಗೆಲ್ಲುವುದಕ್ಕೆ ಕಾಂಗ್ರೆಸ್ಗೆ ಅನುಕೂಲವಾಯಿತು. ಅದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡ ಅಂದ್ರೆ ಒಕ್ಕಲಿಗ ಸಮುದಾಯದ ಅತಿ ದೊಡ್ಡ ನಾಯಕ ಅಂದ್ರೆ ಅದು D C M D K Shivakumar ಅವರು. ಅದು ಎಸ್ ಎಂ ಕೃಷ್ಣ ಆದ ಬಳಿಕ ಅಂದ್ರೆ ಎಸ್ ಎಂ ಕೃಷ್ಣ ಅವರ ಗರಡಿಯಲ್ಲೇ ಪಳಗಿರ್ತಕ್ಕಂಥ D C M D K Shivakumar ಅವರು ಈಗ ಒಕ್ಕಲಿಗ ಸಮುದಾಯದ ಅತಿ ದೊಡ್ಡ ನಾಯಕರಾಗಿದ್ದಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಅನ್ನು ಬೆಂಬಲಿಸಿದ್ದರಿಂದ ಇವತ್ತು ಅಧಿಕಾರಕ್ಕೆ ಬಂದಿದೆ. ಹೀಗಾಗಿ ಅವರಿಗೆ ಸಿಎಂ ಹುದ್ದೆ ನೀಡಬೇಕು, ಇದೇ ವೇಳೆ ನೀಡಬೇಕು ಎಂಬ ಒತ್ತಾಯ ಕೂಡ ಕೇಳಿ ಬರತೊಡಗಿದೆ. ಅದೇ ರೀತಿ D C M D K Shivakumar ಅವರು ಯಾಕೆ ಸಿಎಂ ಆಗಬೇಕು ಎಂಬ ಪ್ರಶ್ನೆಗೆ ನಾಲ್ಕನೇ ಉತ್ತರ ಅಥವಾ ಅವರ ಅಭಿಮಾನಿಗಳಿಂದ, ಅವರ ಸಮುದಾಯದಿಂದ, ಅದೇ ರೀತಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಕೇಳಿ ಬರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ಅವರು ಡೈನಾಮಿಕ್ ಲೀಡರ್ ಆಗಿದ್ದಾರೆ. ನೋಡಿ, ಕಳೆದ ಐದು ವರ್ಷಗಳ ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾದ ಮೇಲೆ ಕಾಂಗ್ರೆಸ್ಗೆ ಹೊಸ ಗತ್ತು ಬಂದಿದೆ, ಹೊಸ ವರ್ಚಸ್ಸು ಬಂದಿದೆ. ಅದೇ ರೀತಿ ಡೈನಾಮಿಕ್ ಲೀಡರ್ ಆಗಿರ್ತಕ್ಕಂಥ D C M D K Shivakumar ಅವರು ಹೊಸ ಗತ್ತು ತಂದು ಕೊಟ್ಟಿದ್ದಾರೆ. ಅವರು ಪಕ್ಷದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಪಕ್ಷದ ವರ್ಚಸ್ಸು ಹೆಚ್ಚಿದೆ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಅವರ ಲೀಡರ್ಶಿಪ್ ಅಲ್ಲೇ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಅಧಿಕಾರ ಹಿಡಿದಿದೆ. ಅಂದ್ರೆ D C M D K Shivakumar ಅವರು ತನು ಮನ ಧನದಿಂದ ಕೂಡ ಪಕ್ಷ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ, ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಅವರ ಡೈನಾಮಿಕ್ ಲೀಡರ್ಶಿಪ್ಗೆ ತಕ್ಕಂತೆ ನೂರ ಮೂವತ್ತಾರು ಸ್ಥಾನಗಳು ಕಾಂಗ್ರೆಸ್ಗೆ ಬಂದಿರುವುದರಿಂದ ಅವರಿಗೆ ಈ ಬಾರಿ ಸಿಎಂ ಹುದ್ದೆ ನೀಡಬೇಕು ಅಂತ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಒಕ್ಕಲಿಗ ಸಮುದಾಯ ಮತ್ತಿತರ ನಾಯಕರು ಮತ್ತೆ ಒತ್ತಾಯಿಸುತ್ತಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ D C M D K Shivakumar ಯಾಕೆ ಸಿಎಂ ಆಗಬೇಕು ಎಂಬ ಪ್ರಶ್ನೆಗೆ ಎಂಬ ಪ್ರಶ್ನೆಗೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರೋದು ಏನಪ್ಪಾ ಅಂದ್ರೆ, ಒಂದು ಅವಕಾಶವನ್ನು D C M D K Shivakumar ಅವರಿಗೆ ಕೊಟ್ಟರಾಯಿತು, ನೋಡೋಣ ಅವರು ಹೇಗೆ ಆಡಳಿತ ಮಾಡ್ತಾರೆ ಎಂಬ ಕುತೂಹಲ ಕೂಡ ಸಾಮಾನ್ಯ ಜನರಲ್ಲಿದೆ. ಹೀಗಾಗಿ D C M D K Shivakumar ಅವರು ಈ ಬಾರಿ ಸಿಎಂ ಆಗಬೇಕು ಎಂಬ ಕೂಗು ಕೂಡ ಕೇಳಿ ಬರುತ್ತಿದೆ. ಒಟ್ಟಾರೆಯಾಗಿ D C M D K Shivakumar ಅವರು ಯಾಕೆ ಸಿಎಂ ಆಗಬೇಕು ಎಂಬ ಪ್ರಶ್ನೆಗೆ ಅವರು ಡೈನಾಮಿಕ್ ಲೀಡರ್ ಆಗಿದ್ದಾರೆ. ಕಳೆದ ನಲವತ್ತು ವರ್ಷಗಳಿಂದ ಪಕ್ಷದ ನಿಷ್ಠೆ ಬದಲಿಸಿಲ್ಲ. ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೆ ತಕ್ಕಂತೆ ನಡೆದುಕೊಳ್ಳುತ್ತಾರೆ. ಅದೇ ರೀತಿ ಸಮುದಾಯದ ಬಹುದೊಡ್ಡ ನಾಯಕರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಹೀಗಾಗಿ ಈ ಎಲ್ಲಾ ಕಾರಣಗಳಿಗಾಗಿ D C M D K Shivakumar ಅವರಿಗೆ ಈ ಬಾರಿ ಸಿಎಂ ಹುದ್ದೆ ಸಿಗಬೇಕು ಎಂಬ ಒಕ್ಕರ್ಲ ಅಭಿಪ್ರಾಯ ಕೇಳಿ ಬರತೊಡಗಿದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.